ಇದು ನೋಡ್ರಿ ಕಪಲ್ ಹಗ್ಗಿಂಗ್ ರಿಂಗ್ಸ್. ಭಾಳ ದಿನ ಆಗಿತ್ತು ತಗೋಬೇಕು ಅನ್ಕೋಕತ್ತ. ನಾನು ಅನ್ಕೊಂಡೆ, ನಮ್ಮ ಮನೆಯವ್ರು ಆರ್ಡ್ರ್ ಹಾಕಿದ್ರು. ಆರ್ಡ್ರ್ ಹಾಕ್ಯಾರೋ ಏನು ತರ್ಸ್ಯಾರೋ ಗೊತ್ತಿಲ್ಲ. ಸೊ ಇದನ್ನಂತೂ ಗಿಫ್ಟ್ ಮಾಡಿದ್ರು ಈಗ, ಪ್ಲಾಟಿನಮ್ ಸಿಲ್ವರ್. ಕಪಲ್ಸಿಗೆ ಹೇಳಿ ಮಾಡಿಸಿದ್ವಂತ ಒಂದು ರಿಂಗ್ ಇದೆ. ನಂಗಂತೂ ಇಷ್ಟ ಆಗಿತ್ತು ಭಾಳ. ನಾ ಭಾಳ ದಿನ ಆಗಿತ್ತು ಇದನ್ನು ಮಾಡಿಸ್ಬೇಕು ಮಾಡಿಸ್ಬೇಕು, ತೊಗೋಬೇಕು ಅಟ್ಲೀಸ್ಟ್ ಅಂತೇಳಿ ಅನ್ನಕತ್ತ. ಮದ್ವೆ ಟೈಮ್ ಒಳಗೆ ಕಪಲ್ ರಿಂಗ್ ಮಾಡಿಸ್ಬೇಕಂತ ಅಂದ್ಕೊಂಡ್ವಿ, ಆದ್ರೆ ಆಗಲಿಲ್ಲ. ಸೊ ಅದು ಇವಾಗ <laughs> ಸಿಲ್ವರ್ ರಿಂಗ್ ತೊಗೊಂಡದ್ರ ಮೂಲಕ ಈಡೇರ್ತೆ. ಸೊ ಈ ಥರ ಕಾಣಿಸ್ತೈತಿ ನೋಡ್ರಿ ಇಲ್ಲಿ.
ಯಾಕೋ ಇವತ್ತು ಬ್ಯಾಸ್ರ ಆತ, ಬ್ಯಾಸ್ರ ಭಾಳ ಅನ್ಸಾತಿತ್ತು. ಅದಕ್ಕೆ ಮಮ್ಮಿ ಏನು ಮಾಡಾತಾರ ಅಂತೇಳಿ ಅವ್ರಂತಕ್ಕೆ ಹೋದೆ. ಅವ್ರು ಹಸ್ ಮಾಡ್ಕೊಂತ ಕುಂತಿದ್ರು. ಆ್ಯಕ್ಚುಲಿ ನಂಗೆ ಹಸ್ ಮಾಡಾಕತ್ತಿ ಎಲ್ಲ ಬರಂಗಿಲ್ಲ. ಸೊ ಅವ್ರು ಹಸ್ ಮಾಡೋದನ್ನ ನೋಡ್ಕೊಂತ ಕುಂತಿದ್ದೆ. ಅದನ್ನೇನೋ ಒಣ್ಯಾಕತ್ತಿದ್ರು ರವಾನ. ಅಂದ್ರೆ ಇದು ಗಿರ್ನಿಗೆ ಹಾಕ್ಸಿದ್ ರವಾ, ಹಾಗಾಗಿ ಅದ್ರೊಳಗೆ ಸೈಜಸ್ ವೇರಿ ಇರುತ್ತಲ್ಲ, ಅದನ್ನೆಲ್ಲ ಹಸ್ ಮಾಡಾಕತ್ತಿದ್ರು. ಸೊ ಅದನ್ನ ನೋಡ್ಕೊಂತ ಕುಂತಿದ್ದೆ ನಾನು. ಯಾಕೋ ಮನ್ಯಾಗ ಇದ್ದಿದ್ದಿದ್ದು ಬ್ಯಾಸ್ರ ಅನ್ಸಾತಿತ್ತು. ಅದಕ್ಕೆ ಬ್ಯಾಸ್ರ ಆಗೈತ್ರಿ ಅಂದಿದ್ದಕ್ಕೆ ಕವಿತಾ ಆಂಟಿನೂ ಬರ್ತೀನಂದ್ರೆ. ಸೊ ನಾವು ನಾಲ್ಕು ಜನನೂ ಹೊರಗೆ ಹೊಂಟಿದ್ವಿ. ಅದಕ್ಕೆ ಪಟ್ ಅಂತೇಳಿ ಸಿಂಪಲ್ ಆಗಿ ರೆಡಿ ಆದೆ. ಇವಾಗೇನು ಬ್ಯೂಟಿ ಬಗ್ಗೆ ಅಷ್ಟು ಕಾನ್ಷಿಯಸ್ ಹೋಗೇ ಬಿಟ್ಟೈತಿ, ಹಂಗಾಗ್ಬೇಕು ಹಿಂಗಾಗ್ಬೇಕು ಅನ್ನೋ ಫೀಲೇ ಇರಂಗಿಲ್ಲ. ಹಾಂ ಸರಿ ಹೋಗ್ಬೇಕಾ, ಹಾಂ ನಡಿ, ಒಂಚೂರು ಪೌಡ್ರ್ ಹಚ್ಕೊಂಡು ಒಂದಿಟ್ಟು ಟಿಕ್ಲಿ ಹಚ್ಕೊಂಡೆ ಅಂದ್ರೆ ಮುಗೀತ, ರೆಡಿ ಆಗೇ ಬಿಡ್ತೀನಿ 2 ನಿಮಿಷದೊಳಗೆ. ಸೊ ಪಟ್ ಅಂತ ರೆಡಿಯಾಗಿ ಹೊಂಟು ನಿಂತ್ವಿ. ರೆಡಿಯಾಗಿ ಹೊರಗೆ ಬಂದೆ. ಹೊರಗೆ ಬರೋಣ ಅಂದ್ರೆ ನಮ್ಮ ಮನೆ ಬಾಜು ಖಾಲಿ ಸೈಟ್ ಒಳಗೆ ಏನಿತ್ತಲ್ಲ, ಅಲ್ಲಿ ಫುಲ್ ಎಲ್ಲ ಕುರಿ ದಡ್ಡಿನ ಬಂದುಬಿಟ್ಟಿತ್ತು. ಆಡು ಕುರಿ ಬಿಟ್ಕೊಂಡು ನಿಂತಿದ್ರು. ಎಷ್ಟು ಗೊಂದ ಇದ್ವಪ್ಪ ಈ ವಾರ. ಆ ಹೊಸ ಹೊಸ ಕಾರ್ ನಿಂದ್ರಿಸ್ಯಾರ, ಅಲ್ಲಿ ಫಂಕ್ಷನ್ ಇತ್ತು ಏನು, ಹಾಗಾಗಿ ಹೊಸ ಹೊಸ ಕಾರ್ ನಿಂದ್ರಿಸ್ಯಾರ. ಆ ಕಾರ್ ಸುತ್ತರ್ದನು ತುಂಬಿಟ್ಟಿದ್ವು. ಎಷ್ಟೊಂದಿದ್ವು. ಅದೇ ನೋಡ್ಕೊಂತ ಒಂದು 2 ನಿಮಿಷ ನಿಂತ್ಕೊಂಡೆ. ಆಮೇಲೆ ಲೇಟ್ ಆಯ್ತು ಹೋಗಕ್ಕೆ ಅಂತ ಹೇಳಿ ಅಂದು ಹೊಂಟಿದ್ವಿ.
ಔಷಧ ತಜ್ಞರ ದಿನಾಚರಣೆ ಪ್ರಯುಕ್ತ ಇವತ್ತು ನಮ್ಮ ಮನೆ ಮುಂದಿರುವಂಥ ಗುಡಿಯೊಳಗೆ ಒಂದು ಪ್ರೋಗ್ರಾಮ್ ನಡೆದಿತ್ತು. ಸೊ ಅದಕ್ಕೆ ಮೂರು ಬ್ಯಾನರ್ ಹಾಕ್ಸಿದ್ರು ಇಲ್ಲಿ ದೊಡ್ಡ ದೊಡ್ಡದು. ಈ ಥರ ಏನೋ ಇದು ಫಸ್ಟ್ ಟೈಮ್ ಅಂತ ಅವ್ರು ಹೇಳಾಕತ್ತಿದ್ರು ಭಾಷಣ ಮಾಡೋ ಟೈಮ್ ಒಳಗೆ. ಫಸ್ಟ್ ಟೈಮ್ ಇದು ಈ ಥರ ಬ್ಯಾನರ್ ಹಾಕಿ ಈ ಥರ ಒಂದು ಪ್ರೋಗ್ರಾಮ್ ಮಾಡಾಕತ್ತಿದ್ದು ಗದಗ ಡಿಸ್ಟಿಕ್ ಒಳಗೆ ಅಂತ ಹೇಳಂದು. ಎಲ್ಲ ಡಿಸ್ಟಿಕ್ಕಿನ ಏನ ಇವ್ರ ಫಾರ್ಮಸಿದವ್ರು ಅದಾರಲ್ಲ, ಅವ್ರನ್ನೆಲ್ಲಾರನ್ನೂ ಕರ್ಸಿದ್ರು.
ಈ ಪ್ರೋಗ್ರಾಮ್ ಒಳಗೆ ಗದಗ ಡಿಸ್ಟಿಕ್ ಒಳಗೆ ಇರುವಂಥ ಎಲ್ಲ ಫಾರ್ಮಸಿದವ್ರನ್ನೂ ಕರೆಸಿದ್ರು. ಸೊ ಅದ್ರೊಳಗೆ ಏನೈತಿ, ಅದ್ರೊಳಗೆ ಹಿರಿಯರಿಗೆ ಅತಿ ಎಲ್ಲರಿಗೂ ಒಂದಿಷ್ಟು ಜನರಿಗೆ ಸನ್ಮಾನಗಳನ್ನು ಇದು ಇಟ್ಕೊಂಡಿದ್ರು. ಸೊ ಈ ಥರ ಏನೋ ಫಸ್ಟ್ ಟೈಮ್ ಅಂತ ಅವ್ರು ಹೇಳಾಕತ್ತಿದ್ರು. ಸೊ ನಂಗೆ ಗೊತ್ತಿರಲಿಲ್ಲ. ಈ ರೀತಿಯಾಗಿ ಇದು ಏನೋ ದೊಡ್ಡ ಪ್ರಮಾಣದೊಳಗೆ ಆಯ್ತು ಫಂಕ್ಷನ್. ಅಂದ್ರೆ ಬೆಳಗ್ಗೆ ಸ್ಟಾರ್ಟ್ ಆಗಿತ್ತು, ನಾ 3-4 ಗಂಟೆ ಅಂದ್ರೆ ಮುಗಿದ್ಬಿಟ್ಟಿತ್ತು ಆಲ್ರೆಡಿ. ನಾವು ಇವಾಗ 5 ಗಂಟೆ ಆಗಿತ್ತು ನಾವು ಹೊರಗೆ ಹೊಂಟಾಗ. ಸೊ ನಾವು ಹೊಂಟಿದ್ವಲ್ಲ, ಹಂಗೆ ಇದು ಈ ಕಡೆ ಎಲ್ಲ ತೋರಿಸ್ಕೊಂಡು ಹೋದ್ರಾತ ಅಂತ ಹೇಳಿ ಅಂತ ತೋರ್ಸಾತಿದ್ದೆ. ಬಹಳ ದಿನಗಳ ನಂತರ ಆಟೋ ಹತ್ತಿದ್ದೆ. ಪ್ರೆಗ್ನೆಂಟ್ ಆದಾಗಿದ್ದ ಅಂತೂ ಹತ್ತಿಸೇ ಕೊಟ್ಟಿರಲಿಲ್ಲ, ತಡಿಕಾಗತ್ತಾ ಹಂಗೆ ಹಿಂಗೆ ಅಂತ ಹೇಳಂದು. ಸೊ ಅಲ್ದನ ಇವತ್ತು ನಮ್ಗೆ ಒಂಚೂರು ಅರ್ಜೆಂಟ್ ಇತ್ತು. ಆಂಟಿ ಅಲ್ಲಿ ವೇಟ್ ಮಾಡಾಕತ್ತಿದ್ರು, ಸ್ಕೂಲ್ ಬಿಟ್ಟಿತ್ತು ಅವ್ರದ್ದು. ಹಾಗಾಗಿ ಒಂಚೂರು ಲಗುನ ಹೋಗ್ಬೇಕಿತ್ತಲ್ಲ, ಮನೆ ಹತ್ರನೇ ಸಿಕ್ತು ಪುಣ್ಯಕ್ಕೆ. ಸೊ ಹಂಗಾಗಿ ಹತ್ಕೊಂಡ್ವಿ. ಆಟೋ ಇಳಿದ ತಕ್ಷಣ ಇಲ್ಲಿ ನಮ್ಮ ಕಣ್ಣಿಗೆ ಬಿದ್ದಿದ್ದು ಹಸಿ ಶೇಂಗಾ ನೋಡ್ರಿ, ಹುರ್ಕೊಂಡು ನಿಂತಿದ್ದ ಒಬ್ಬ ಅಣ್ಣ. ಅವ್ರಿಗೂ ಅಂಟಿಗೂ ಇಷ್ಟ, ಕಾಯ್ತಾ ಆಂಟಿಗೂ ಇಷ್ಟ, ನನಗೂ ಇಷ್ಟ. ಸೊ ತಗೋಕತ್ತಿದ್ರು. ಇಲ್ಲ ಈ ಕಡೆ ಬಾಂಡೆ ಹಚ್ಚಾರ, ಈ ಕಡೆ ಶೇಂಗಾ ಹುರಿಯಾಕತ್ತಾರ. ಒಟ್ಟು ಇದ್ವಿ ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಥರನೂ ಇದು ಒಂದು ಸರ್ಕಲ್ಗೆ ಎಲ್ಲಾನು ಸಿಗಾಕತ್ತಿದ್ವು. ಬಸ್ ಸ್ಟಾಪಿನ ಸರ್ಕಲ್ ಇದು. ನಾನು ಈ ಕಡೆ ಬಂದಿರಲೇ ಇಲ್ಲ, ಇದು ಫಸ್ಟ್ ಟೈಮ್ ಬಂದಿದ್ದೆ. ಮಾರ್ಕೆಟಿಗೆ ಹೋದ್ವಿ, ಅಲ್ಲಿ ಒಂಚೂರು ಆ ಕಡೆ ಈ ಕಡೆ ಅದು ಇದು ಶಾಪಿಂಗ್ ಮಾಡ್ಕೊಂಡು ನೆಕ್ಸ್ಟ್ ಈಗ ಗೋಬಿ ತಿನ್ನೋನು ಅಂತ ಹೇಳಂದು ಬಂದಿದ್ವಿ ಹೋಟ್ಲಿಗೆ. ಇದು ಬಸ್ ಸ್ಟಾಪಿನ ಕ್ಯಾಂಟೀನ್ ರೀ. ನಂಗೇನು ಗೋಬಿ ಅಷ್ಟೇನು ಇಷ್ಟ ಆಗಲಿಲ್ಲ. ಆದ್ರೆ ಆಂಟಿ ಹುಬ್ಳಿಗೆ ಹೋಗ್ಬೇಕಿತ್ತಲ್ಲ ರಿಟರ್ನ್, ಅದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಂದು ಒಂಚೂರು ಚಹಾ ಕುಡಿನಂತ ಬಂದ್ವಿ. ಗೋಬಿ ಸ್ಪೆಷಲ್ ಮಾಡಾಕತ್ತಿದ್ರು ಅಂತ ಹೇಳಂದು ಆರ್ಡರ್ ಹೇಳಿದ್ವಿ, ಬಟ್ ಅದ್ರ ತಕ್ಕಂಗೆ ಏನಿರಲಿಲ್ಲ.
ಆಂಟಿ, ನಾನು ಬರ್ತೀನಿ ಆಂಟಿ. ನೋಡ್ರಿ, ನಮ್ಮ ಆಂಟಿ ನನ್ ಬಿಟ್ಟು ಹುಬ್ಳಿಗೆ ಹೊಂಟ್ರ. ನಾನು ಬರ್ತೇನೆ ಅಂದ್ರೆ ಒಟ್ಟ ಕರ್ಕೊಂಡ ಹೋಗವಲ್ರಿ. ಬಾರಿ ನಾ ಹೋಗ್ಲಿ. ಆಧಾರ್ ಕಾರ್ಡ್ ಇದ್ರೆ ಬಡ ಬಡ ಬಸ್ ಹತ್ತಿ ಹೋಗ್ಬಿಡ್ತಿದ್ನ ಈಗ.
ಇದು ನಮ್ದು ನರ್ಗುಂದ ನಮ್ಮೂರ್ ಬಸ್ ರೀ ಇದು. ನಾನು ಲಾಸ್ಟ್ ಟೈಮ್ ಒಮ್ಮೆ ಯಾವಾಗ ಬಸ್ಸಿಗೆ ಹೋದ್ರಾತ ಅಂತ ಹೇಳಿ ಬಂದಾಗ ಒಂದು ತಾಸು ನಿಂತ್ವಿ, 2 ತಾಸು ನಿಂತ್ವಿ, ಅದೇನು ಬಸ್ ಬರಲೇ ಇಲ್ಲ. ಆದ್ರೆ ಇವತ್ತು ಖಾಲಿನೇ ನಿಂತಿತ್ತು. ಅದನ್ನ ನೋಡಿ ಸುಮ್ಮ ಊರಿಗೆ ಹೋಗ್ಬಿಡ್ಲೇನ ಅಂತ ಅನ್ಸಾಕತ್ತಿತ್ತು ನನಗೆ. ಇಲ್ಲಿ ನೋಡ್ರಿ, ಇಲ್ಲಿ ನಿಂತಾವಲ್ಲ ಇವು ಮೂರು ಹುಬ್ಳಿ ಬಸ್. ಗದಗ ಒಳಗ, ಗದಗ ಬಸ್ ಸ್ಟಾಪ್ ಒಳಗ ಈ ಮೂರು ಹುಬ್ಳಿ ಬಸ್ ಈ ಕಡೆ ನಿಂತಿರ್ತಾವು. ಮೂರು ನಾಲ್ಕು ಹಿಂಗೆಲ್ಲ ಇರ್ತಾವು. ಬಸ್ ಆಗ್ಲಿಗೆ ಸ್ಟಾರ್ಟ್ ಆತ್, ಮೇ ಬಿ ಹೋಗುತ್ತೆ ಏನು. ಹೊಂಟೈತಿದ್ದ ಆಂಟಿ ಎಲ್ಲ ಓಡ್ ಹೋದ್ರ. ಸೀಟ್ ಸಿಗುತ್ತೆ ಏನಿಲ್ಲೋ, ನೆಕ್ಸ್ಟ್ ಬಸ್ಸಿಗೆ ಹೋಗಿರಂತ ಅಂದ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ಹೋದ್ರ ಅವಸರ್ಲೆ.
ಇವೆಲ್ಲ ಹುಬ್ಳಿ ಬಸ್. ಕೈ ಮಾಡ್ರಿ, ಟಾಟಾ ಮಾಡತ್ತಾರ ಅವ್ರ ಎಷ್ಟ್ ಚಂದ.
ಅಳ್ಬೇಡ ತಗೋ, ಫೋನ್ ಮಾಡ್ತೀನಿ. ನಿನ್ ಬಿಟ್ಟು ಇಡ್ಲಿ ತಿನ್ನೋತಿತ್ತು.
ನಿಮ್ ಪಾಲಿಂದ ನಾವೆಲ್ಲ ತಿಂತಾವಲ್ರಿ.
ಆಂಟಿನ ಬಸ್ ಹತ್ತಿಸಿದ್ಮೇಲೆ ನಾವು ಒಂಚೂರು ಹಂಗೆ ನಡ್ಕೊಂತ ಮುಂದಕ್ಕೆ ಬಂದ್ವಿ, ಯಾಕಂದ್ರೆ ಆಟೋ ಸಿಗ್ತಿರ್ಲಿಲ್ಲಲ್ಲ. ಹಾಗಾಗಿ ಬಸ್ ಸ್ಟ್ಯಾಂಡ್ ಒಳಗಂತೂ ಆಟೋಗಳ ಪ್ರವೇಶ ಇಲ್ಲ. ಆ ಕಡೆ ಸಿಗ್ತಿದ್ವು, ಆದ್ರೆ ಈ ಕಡೆ ಒಂಚೂರು ಸ್ಲಿಪ್ಪರ್ ತೊಗೊಂಡು ಹೋದ್ರಾತ ಅಂತ ಹೇಳಂದು ಬಂದ ನಡ್ಕೊಂತ ಹೊಂಟಿದ್ವಿ ನಾವು ಮೂರು ಜನನು. ಇದು ನೋಡ್ರಿ, ನಮ್ಮ ಗದಗಿನ ನಮ್ಮ ಪುಟ್ಟರಾಜ್ ಗವಾಯಿಗಳ ಅಜ್ಜಾರ ಹೆಸರಿನೊಳಗಿರುವಂಥ ಬಸ್ ನಿಲ್ದಾಣ. ಸೊ ಅಲ್ಲಿಗ ಹುಬ್ಳಿ ಬಸ್ಸಿಗೆ ಆಂಟಿನ ಹತ್ತಿಸಿ ನಾವು ನಡ್ಕೊಂಡು ಹೊಂಟೇವಿ. ಈ ಬಸ್ ಸ್ಟಾಪ್ ರೋಡ್ ಒಳಗೆ ಸಣ್ಣ ಸಣ್ಣ ಅಂಗಡಿ ಅದಾವ್ರಿ, ಎಲ್ಲ ಹಿಂಗೆ ಜಾತ್ರೆಗತ್ಲೆ ಹಚ್ಚಾರ. ಇಲ್ಲಿ ಯಾವುದೋ ಒಂದು ಬಾಂಬೆ ಸೇಲೋ ಏನೋ ಸಮಥಿಂಗ್ ಏನೋ ಇತ್ತದಲ್ಲಿ. ನಾವೇನು ಹೋಗಲಿಲ್ಲ ಆ ಕಡೆ, ಯಾಕಂದ್ರೆ ನಮ್ದು ಬಟ್ಟೆ ಶಾಪ್ ಐತಿ, ನಾವ್ಯಾಕೆ ಹೋಗಿ ಬೇರೆ ಕಡೆ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಂದೆ.
ಇಷ್ಟು ದಿನ Tanu Vlogs YouTube channel ನೋಡಿದ್ರಿ, ಈಗ ನೋಡ್ರಿಲ್ಲೇ ತನು ಮೊಬೈಲ್ಸನು ನೋಡಾಕತ್ತೀರಿ. ಹಂಗಂತೇಳಿ ನಂದಲ್ರಿಪ್ಪ, ಹೋಗಿ ಡಿಸ್ಕೌಂಟ್ ಕೇಳಿಗಿಳಿರಿ ನೀವು. ಈ ಪ್ರೆಗ್ನೆನ್ಸಿ ಪೀರಿಯಡ್ ಒಳಗೆ ಅದ ಈ ಮಂತ್ ಒಳಗಂತೂ ವೇಟ್ ಅಂತೂ ಜಾಸ್ತಿ ಆಗೈತಿ. ವೇಟ್ ಜಾಸ್ತಿ ಆಗಿದ್ದಕ್ಕೆ ಸ್ವಲ್ಪ ಕಾಲು ಬಾವು ಬಂದವು. ಸ್ಲಿಪ್ಪರ್ಸ್ ಎಲ್ಲ ಮೊದ್ಲೇಕೆಲ್ಲ ಸ್ವಲ್ಪ ಹೀಲ್ಡ್ ಹಾಕೋತಿದ್ದೆ, ಅದಕ್ಕೆ ಈಗೆಲ್ಲ ಫ್ಲ್ಯಾಟ್ ಹಾಕೋಬೇಕಲ್ಲ. ಹೊಸ ತೊಗೊಂಡಿದ್ದೆ, ಬಟ್ ಅದು ಯಾಕೋ ಕಾಲು ಒತ್ತದಂಗೆ ಆಗಾಕತ್ತಿತ್ತು. ಹಾಗಾಗಿ ಯಾವುದು ಕಂಫರ್ಟಬಲ್ ಆಗ್ತಿರ್ಲಿಲ್ಲ. ಮಮ್ಮಿ ಚಪ್ಪಲಿ ಹಾಕೊಂಡು ಅಡ್ಡಾಡೋದಾಗಿತ್ತು ನಾನು. ಸೊ ಅದಕ್ಕಂತೇಳಿ ಇನ್ನೊಂದು ಜೋಡಿ ತೊಗೊಂಡ್ಬಿಟ್ರಾತ ಅಂತ ಹೇಳಂದು ಸ್ಲಿಪ್ಪರ್ ಅಂಗಡಿಗೆ ಹೋಗಿ ಒಂದು ಜೋಡಿ ಸ್ಲಿಪ್ಪರ್ ತೊಗೊಂಡು ಬಂದ್ವಿ. ಅಷ್ಟ್ರೊಳಗೆ ಅಂತಂದ್ರೆ ಶಾಪ್ ದಾಟ್ಕೊಂಡು ಬಂದ್ವಿ, ಆಟೋಗಳ ಸಾಲು ನಿಂತ ಬಿಟ್ಟಿತ್ತು. ಸೊ ಅದ್ರಾಗ ಒಂದು ಆಟೋ ಹತ್ತಿದ್ವಿ ನಾವು. ಬಂದಿರೋದು ಆಟೋದೊಳಗೆ, ಮತ್ತು ಈಗ ಮನೆಗೂ ಆಟೋ ಒಳಗೆ ಹೋಗ್ಬೇಕಲ್ಲ. ಸೊ ಹಂಗೆ ಹೇಳಿದೆ, ಅಣ್ಣ ಚೂರು ನಿಧಾನಕ್ಕೆ ಬಿಡ್ಬೇಕು ನೋಡಿ ನೀ ಅಂತ ಹೇಳಂದೆ. ಆಮೇಲೆ ಹ್ಞೂ ರೀ ನಿಧಾನಕ್ಕೆ ಕರ್ಕೊಂಡು ಹೋಕ್ಕೇನಿ ಅಂದಮೇಲೆ ಆಟೋ ಹತ್ತಿದೆ. ಮೊದಲೆಲ್ಲ ಆಟೋ ಒಳಗೆ ಯಾವ ಥರ ಇತ್ತಂದರೆ ಎಷ್ಟು ಜನನ ಬೇಕಾದರೂ ಹಾಕೋಬೋದಿತ್ತು. ಅಂದರೆ ಇಂತಿಷ್ಟು ಜನ ಪ್ಯಾಸೆಂಜರ್ದೇನು ಲಿಮಿಟೇಷನ್ ಇರಲಿಲ್ಲ. ಆದ್ರೆ ಈಗ ಪೊಲೀಸ್ನವ್ರು ಏನೋ ಎಲ್ಲ ಸೇರಿ ಒಂದು ಆಟೋ ಒಳಗೆ ಅಂದ್ರೆ 3 ಜನ ಪ್ಯಾಸೆಂಜರ್ ಅಷ್ಟೇ ಇರಬೇಕು, ಅದ್ರ ಮೇಲ್ಪಟ್ಟು ಇರಂಗಿಲ್ಲ ಅಂತ ಹೇಳಿ ಅಂದು ರೂಲ್ಸ್ ಮಾಡ್ಯಾರ. ಹಾಗಾಗಿ ಆ ಥರ ರೂಲ್ಸ್ ಮಾಡಿದ್ದಕ್ಕೆ ಈಗ ಎಲ್ಲ ಆಟೋ ಚಾರ್ಜಸ್ ಜಾಸ್ತಿ ಆಗ್ಯಾವು. ಬಿಫೋರು ಬಸ್ ಸ್ಟಾಪಿಂದ ಸಾಯಿಬಾಬಾ ಗುಡಿ ಅಂತೇಳಂದ್ರೆ 15 ರೂಪಾಯಿ ತೊಗೋತಿದ್ರು, ಆದ್ರೆ ಈಗ 20 ರೂಪಾಯಿ ತೊಗೋತಾರ. ಆದ್ರೆ ಈ ಮೂಮೆಂಟ್ ಒಳಗೆ ನಾವು 3 ಜನ ಹಿಂದೆ ಕುಂತಿದ್ವಿ. ಆದ್ರೂ ಅವ ಅಣ್ಣ ಇನ್ನೊಬ್ಬರನ್ನ ಕರ್ಕೊಂಡ. ಹೊತ್ತಾಗಿತ್ತಲ್ಲ, ಹಾಗಾಗಿ ನಾವು ಸುಮ್ಮ ಆದ್ವಿ, ಏನು ಅನ್ನಕ್ಕೆ ಹೋಗಲಿಲ್ಲ. ಅಲ್ದನ ಪಾಪ ಅವ್ರದ್ದು ದುಡಿಮೆಲ್ಲ ಅವ್ರದ್ದು ಹೊಟ್ಟಿಪಾಡು ನೋಡ್ಕೋಬೇಕು, ಹಾಗಾಗಿ ಸುಮ್ಮ ಆದ್ವಿ. ಅಲ್ದನ ನಾನು ಪ್ರೆಗ್ನೆಂಟ್ ಅದೇನ ಅಣ್ಣ ಒಂಚೂರು ನಿಧಾನಕ್ಕೆ ಓಡಿಸು ಅಂತ ಹೇಳಂದಿದ್ದಕ್ಕೆ ಪಾಪ ಭಾಳ ಸ್ಲೋ ಆಗಿನ ಕೇರ್ಫುಲ್ಲಾಗಿ ಕರ್ಕೊಂಡು ಬಂದ. ಹೋಗೋ ಮುಂದಿನಕ್ಕಿಂತ ನನಗೆ ಈಗ ಬರೋ ಮುಂದೆ ಏನಿತ್ತಲ್ಲ ಭಾಳ ನಿಧಾನಕ್ಕೆ ಕೇರ್ಫುಲ್ ಆಗಿನ ಕರ್ಕೊಂಡು ಹೋದ ಪಾಪ. ಹಾಗಾಗಿ ನಾವು ಏನು ಹೇಳೋಕ್ಕಾಗಿ ಹೋಗಲಿಲ್ಲ, ಸುಮ್ಮಾದ್ವಿ. ಈ ಆಟೋದವರು ಪ್ಯಾಸೆಂಜರ್ಸ್ನ ಅಟ್ರಾಕ್ಟ್ ಮಾಡೋದಕ್ಕೆ ಭಾಳ ಭಾಳ ವೆರೈಟಿ ವೆರೈಟಿ ಏನಾರ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡ್ತಿರ್ತಾರೆ. ಒಂದು ಸೀಟ್ ಒಳಗೆ ಕುಷನ್ಸ್ ಚೇಂಜಸ್ ಇರ್ಬೋದು, ಅಥವಾ ಒಂದು ಏನೇನೋ ಒಂದು ಡಿಫ್ರೆಂಟಾಗಿ. ಈ ಅಣ್ಣ ನೋಡ್ರಿ, ಹಿಂದೆ ಲೈಟಿಂಗ್ಸ್ ಎಲ್ಲ ಫುಲ್ ಜೋರು ಇಡ್ಸಿದ್ದ ಜಾತ್ರೆ ಹಂಗೆ. ಸಾಮಾನ್ಯವಾಗಿ ಆಟೋಗಳು ಅಲ್ಲೇ ಸಾಯಿಬಾಬಾ ಗುಡಿ ಕಡೆನ ಸ್ಟಾಪ್ ಮಾಡ್ತಾವೆ, ಅಲ್ಲಿಲ್ಲಿದ್ದ ನಡ್ಕೊಂಡು ಬರ್ಬೇಕು ನಾವು. ನಮ್ಗೆ ಹೆಂಗಿದ್ರು ವಾಕ್ ಮಾಡೋದು ನೆಸೆಸಿಟಿ ಇತ್ತಲ್ಲ, ನಮ್ಗೆ ವಾಕ್ ಮಾಡೋಕ್ಕೂ ಏನು ಬೇಜಾರು ಅನ್ಸಲ್ಲ, ಹಾಗಾಗಿ ನಾವು ನಡ್ಕೊಂಡನ ಬಂದ್ವಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, 7:45 ಆಗಕ್ಕೆ ಬಂದಿತ್ತು, 7:30 ಮೇಲೆ ಆಗಿತ್ತು ನಾವು ಮನೆಗೆ ಬಂದಾಗ ಅಂತಂದ್ರೆ. ಹಾಗಾಗಿ ಇವತ್ತು ಶಾಪ್ಗೆ ಏನು ಹೋಗಲಿಲ್ಲ, ಬಡ ಬಡ ಅಡ್ಗೆ ಮಾಡಿ ಬೇಸರಾಗಿತ್ತಲ್ಲ, ನಾವು ಊಟ ಮಾಡಿ ಮಕ್ಕೊಂಡ್ಬಿಟ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ, ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ನಾನು ವಿಡಿಯೋ ನೋಡ್ಕೊಂಡು ನಂಗೆ ಸಪೋರ್ಟ್ ಮಾಡಿರಿ. Take care.